ನ್ಯೂ ಇಯರ್ ಹತ್ತಿರ ಬರ್ತಿದ್ದಂತೆ ನ್ಯೂ ಐಡಿಯಾ ನ್ಯೂ ಪ್ಲಾನ್ ನಡೆಯುತ್ತೆ. ಅದರಂತೆ ಸಾರಿಗೆ ಇಲಾಖೆಯು ಹೊಸ ವರ್ಷಕ್ಕೆ ಹೊಸದೊಂದು ನಿರ್ಧಾರಕ್ಕೆ ಕೈ ಹಾಕಿದೆ. ಎಲ್ಲ ಆಟೋ ಸಂಘಟನೆಗಳು ಒಟ್ಟಾಗಬೇಕು ಅನ್ನೋ ಸಭೆಯ ಸೂಚನಾ ಪತ್ರ ಬಿಟ್ಟಿದೆ. ಆದರೆ ಆ ಸೂಚನಾ ಪತ್ರ ಜನರ ಜೇಬಿಗೆ ಕತ್ತರಿ ಹಾಕೋಕೆ ರೆಡಿಯಾಗಿದೆ. ಸಭೆಯ ಸೂಚನಾ ಪತ್ರ ವಿಷಯ: ದಿನಾಂಕ 23-12-2024ರಂದು ನಡೆಯುವ ಆಟೋ ರಿಕ್ಷಾ ಫೇರ್ ಮೀಟರ್ ದರ ಪರಿಷ್ಕರಣೆ ಕುರಿತು ಚರ್ಚಿಸಲು ರಚಿಸಲಾಗಿರುವ ಸಮಿತಿ ಸಭೆಗೆ ಹಾಜರಾಗುವ ಕುರಿತು. ನ್ಯೂ ಇಯರ್ ಹತ್ತಿರ ಬರ್ತಿದ್ದಂತೆ ಸಾರಿಗೆ ಇಲಾಖೆ ಬಿಟ್ಟಿರೋ ಇದೊಂದು ನೋಟಿಸ್ ಆಟೋ ಸಂಘಟನೆಗಳನ್ನ ಅಲರ್ಟ್ ಮಾಡಿದೆ. ಡಿಸೆಂಬರ್ 23ರಂದು ಮೀಟಿಂಗ್ ಕರೆದಿರೋ ಸಾರಿಗೆ ಇಲಾಖೆ ಪ್ರತಿಯೊಂದು ಕಿಲೋಮೀಟರ್ಗೆ 5 ರೂಪಾಯಿ ದರ ಏರಿಕೆ ಮಾಡೋ ಸಾಧ್ಯತೆ ಇದೆ. ಈ ಬಗ್ಗೆ ಪ್ರಾದೇಶಿಕ ಸಾರಿಗೆ ಪ್ರಾಧಿಕಾರದ ಅಧ್ಯಕ್ಷರ ನೇತೃತ್ವದಲ್ಲಿ ನಡೆಯಲಿರುವ ಸಭೆಯಲ್ಲಿ ದರ ಏರಿಕೆಯ ಬಗ್ಗೆ ಸ್ಪಷ್ಟ ಚಿತ್ರಣ ಸಿಗಲಿದೆ. ಸದ್ಯ ಪ್ರತಿಯೊಂದು ಕಿಲೋಮೀಟರ್ಗೆ 15 ಮತ್ತು 2 ಕಿಲೋಮೀಟರ್ಗೆ 30 ರೂಪಾಯಿ ಇದೆ. ಮುಂದೆ 5 ರೂಪಾಯಿ ಏರಿಕೆ ಮಾಡಿದ್ರೆ 15 ಇದ್ದಿದ್ದು 20 ಆಗಲಿದ್ದು ದುಪ್ಪಟ್ಟಾಗಲಿದೆ. ಒಟ್ಟಾರೆ ಆಟೋ ದರ ಏರಿಸೋ ಸಾರಿಗೆ ಇಲಾಖೆಯ ಈ ನಿರ್ಧಾರದ ಬಗ್ಗೆ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಆದರೆ ಸಭೆಯ ನಂತರವೇ ದರ ಏರಿಕೆ ಬಗ್ಗೆ ಸ್ಪಷ್ಟನೆ ಸಿಗಲಿದೆ.